ಗೀತಾ ಮಹಾತ್ಮೆ. ಜಗತ್ತಿನಲ್ಲಿ ಯಾವ ಆಧ್ಯಾತ್ಮಿಕ ಗ್ರಂಥವೂ ಕೂಡ ಇಷ್ಟೊಂದು ನಾಟಕೀಯವಾಗಿ ಪ್ರಾರಂಭವಾಗಿಲ್ಲ ಎಂದೆನಿಸುತ್ತದೆ. ಪರಮಾತ್ಮನ ಗೀತಾ ಸಂದೇಶಕ್ಕಾಗಿಯೇ ಮಹಾಭಾರತದಲ್ಲಿ ಯುದ್ಧದ ಹಿನ್ನೆಲೆ ಸೃಷ್ಟಿಯಾದಂತೆ ಗೋಚರಿಸುತ್ತದೆ. ಯುದ್ಧ ರಂಗದಲ್ಲಿ ಸೆಣಸಾಡಲು ಬಂದ ಅರ್ಜುನನಿಗೆ ತನ್ನವರನ್ನೆಲ್ಲ ನೋಡಿ ಮನಸ್ಸಿಗೆ ಮಂಕು ಬಡಿಯುತ್ತದೆ. ಗೊಡ್ಡು ವೈರಾಗ್ಯವು ಸಿಂಹ ಪರಾಕ್ರಮಿಯಾದ ಅವನನ್ನು ಆವರಿಸುತ್ತದೆ. ಅರ್ಜುನನ ಅಂಗೋಪಾಂಗವೆಲ್ಲ ಕಂಪಿಸಿ ಈ ಯುದ್ಧ ಮಾಡುವುದು ಸರಿಯೇ ಎಂದು ಕೃಷ್ಣನನ್ನು ಕೇಳಿದಾಗ, ಶ್ರೀ ಭಗವಾನುವಾಚ ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಮಸ್ವರ್ಗ್ಯಂ ಅಕೀರ್ತಿಕರಮರ್ಜುನ. ಶ್ರೇಷ್ಠ ಪುರುಷರಿಗೆ ಸರಿಹೊಂದದ, ಸ್ವರ್ಗಕ್ಕೆ ಸಹಾಯಕವಲ್ಲದ ಅಪಕೀರ್ತಿಯನ್ನು ತರುವಂತಹ ಮನೋದೌರ್ಬಲ್ಯವು ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ನಿನಗೆ ಹೇಗೆ ಬಂತು ಎಂದು ಗಂಭೀರವಾಣಿಯಿಂದ ಮೊಳಗುವ ಗೀತಾ ಸಂದೇಶ ಕೃಷ್ಣನಿಂದ ಪ್ರಾರಂಭವಾಗುತ್ತದೆ. ಇಲ್ಲಿ ಗೆದ್ದರೆ ಇಹಲೋಕದ ಸೌಖ್ಯ, ಮಡಿದರೆ ಪರಲೋಕದ ಸುಖ ಪ್ರಾಪ್ತಿ. ಸ್ವಧರ್ಮಕ್ಕೋಸ್ಕರ ಮಡಿದರೂ ಅದು ಶ್ರೇಷ್ಠವೇ ಎನ್ನುತ್ತಾ ಅರ್ಜುನನಿಗೆ ಭಕ್ತಿ ವೈರಾಗ್ಯದ ಮೋಹದಿಂದ ತಾತ್ಕಾಲಿಕವಾಗಿ ಆವರಿಸಿದ ಅಜ್ಞಾನದ ಬೂದಿ ಹಾರಿ ಹೋಗುವಂತೆ ಮಾಡುತ್ತಾನೆ ಭಗವಂತ. ಅರ್ಜುನನನ್ನು ನಿಮಿತ್ತ ಮಾತ್ರವಾಗಿ ಮಾಡಿಕೊಂಡು ಅಧರ್ಮದ ಕಳೆಯನ್ನು ಬೇರು ಸಹಿತ ನಿರ್ದಾಕ್ಷಿಣ್ಯವಾಗಿ ಕಿತ್ತೊಗೆದು ಶಾಶ್ವತ ಧರ್ಮವನ್ನು ಜಗತ್ತಿಗೆ ಬೋಧಿಸಿದ್ದಾನೆ. ಅಧರ್ಮಿಗಳಾದ ತನ್ನವರನ್ನೆಲ್ಲ ಯುದ್ಧದಲ್ಲಿ ನಾಶ ಮಾಡುತ್ತಾ ಅರ್ಜುನ ಹೇಗೆ ತನ್ನ ಗುರಿಯನ್ನು ತಲುಪಿದನೋ ಹಾಗೆಯೇ ನಾವು ಜೀವನದಲ್ಲಿ ಗುರಿ ಸೇರಬೇಕಾದರೆ ಹೆಜ್ಜೆ ಹೆಜ್ಜೆಗೂ ನಮ್ಮಲ್ಲಿರುವ ಹೀನ ಸಂಸ್ಕಾರಗಳೊಂದಿಗೆ ಹೋರಾಡಬೇಕು. ಹೊರಗಿನ ಜಗತ್ತನ್ನು ಹೇಗಾದರೂ ಗೆಲ್ಲಬಹುದು, ಆದರೆ ಕಣ್ಣಿಗೆ ಗೋಚರಿಸದ ಮನಸ್ಸಿನ ಅಂತರಾಳದ ಆಸೆಗಳನ್ನು ಗೆಲ್ಲುವುದು ಕಷ್ಟ. ಅಂತಹ ದೌರ್ಬಲ್ಯಗಳನ್ನು ಮೆಟ್ಟಿ ಅಪಕೀರ್ತಿಗೆ ಒಳಗಾಗದೆ ಕೀರ್ತಿವಂತರಾಗಿ ಧರ್ಮ ಮಾರ್ಗದಲ್ಲಿ ನಾವು ಸಾಗಬೇಕೆಂಬುದು ಶ್ಲೋಕದ ಅರ್ಥ. ನುಡಿದಂತೆ ನಡೆಯುವುದು ಕಷ್ಟ. ಗಾಳಿಗಿಂತಲೂ ವೇಗವಾಗಿ ಚಲಿಸುವ ಮನಸ್ಸನ್ನು ತಡೆಹಿಡಿಯಲು ಸಾಧ್ಯವೇ? ಅದಕ್ಕಾಗಿ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಎಂಬ ಮಾತಿನಂತೆ ಇಂತಹ ಸತ್ಸಂಗದ ಫಲದಿಂದ ನಮ್ಮ ಬದುಕಿನಲ್ಲಿ ಅಂತಹ ಸಾತ್ವಿಕ ನಡವಳಿಕೆಗಳನ್ನು ಕಿಂಚಿತ್ತಾದರೂ ಅಳವಡಿಸಿಕೊಳ್ಳಲು ಸಾಧ್ಯವಾಗಬಹುದೇನೋ ಎಂಬ ಭರವಸೆಯೊಂದಿಗೆ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.